ನಮಸ್ತೆ, welcome back to my channel Mangala's kitchen. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಒಂದು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಏನಪ್ಪ ರೆಸಿಪಿ ಅಂತಂದರೆ ಪನ್ನೀರ್ ಮತ್ತು ಹಸಿ ಬಟಾಣಿಯ ಒಂದು ಗ್ರೇವಿನ ನಿಮ್ಮ ಜೊತೆ ಹೇಗೆ ಮಾಡೋದು ಅಂತ ಶೇರ್ ಮಾಡ್ತಾಯಿದ್ದೀನಿ. ಇದು ಮೊದಲು ಮಾಡಿದ್ದೆ, ಇವತ್ತು ಒಂದು ಹೊಸ ಪ್ರಯತ್ನದಲ್ಲಿ ಮಾಡಿದ್ದೀನಿ. ಗ್ರೇವಿ ಜೊತೆಗೆ ಪೂರಿನೂ ಸಹ ನಾನು ಮಾಡಿಕೊಂಡಿದ್ದೆ. ಮೊದಲಿಗೆ ಇಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿರುವಂಥ ಪನ್ನೀರು ಮತ್ತು ಹಸಿ ಬಟಾಣಿ ಏನಿದೆ ಇದು ಎರಡನ್ನೂ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಅಚ್ಕಾರದ ಪುಡಿ ಹಾಗೆ ಸಾಲ್ಟನ್ನು ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ಅದನ್ನು ಒಂದು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಬಿಟ್ಟು ಕೊನೆಗೆ ಅದೇ ಬಾಣಲಿಗೆ ನಾನು ಸ್ಟವ್ವೇನು ಆಫ್ ಮಾಡ್ಕೊಳ್ಳಿಲ್ಲ, ಅದೇ ಬಾಣಲಿಗೆ ನಾನು ಈ ರುಬ್ಬಿರುವಂಥ ಮಸಾಲೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು 2 ಈರುಳ್ಳಿ, 2 ಟೊಮೆಟೊ, ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿ, ಒಂದು ಇಡೀ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಕ್ಕೆ ಲವಂಗ, ಕಡಲೆ, ಗಸಗಸೆ, ಶುಂಠಿ ಇದಿಷ್ಟನ್ನು ಹಾಕ್ಕೊಂಡು ನಾನಿಲ್ಲಿ ಒಂದು ಮಸಾಲೆನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಅದು ಸಹ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ನಾನು ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಅದು ಕಲರೆಲ್ಲ ಚೇಂಜ್ ಆಗಬೇಕು, ಅಲ್ಲಿ ತನಕ ಫ್ರೈ ಆಗಬೇಕು. ನೋಡಿ, ಇದನ್ನು ನಾನು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ತೆಗೆದಿಟ್ಟಿದ್ದೀನಿ. ಇವಾಗ ಇದಕ್ಕೆ ಚೆನ್ನಾಗಿ ಫ್ರೈ ಆದಮೇಲೆ ಮಸಾಲೆ ಎಲ್ಲ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತು ಇದು ಚೆನ್ನಾಗಿ ಕುದಿ ಬರಬೇಕು. ಒಂದು 5-6 ಕುದಿ ಬಂದ ನಂತರ ನಾವೇನು ಎತ್ತಿಟ್ಕೊಂಡಿದ್ದೀವಿ ಪನ್ನೀರು ಮತ್ತು ಹಸಿ ಬಟಾಣಿನ ಅದು ಹಾಕ್ಕೋಬೇಕಾಗುತ್ತೆ. ಅಲ್ಲಿ ತನಕ ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು. ನೋಡಿ, ಈ ರೀತಿಯಾಗಿ ಕುದಿಬೇಕಾಗುತ್ತೆ, ಇನ್ನೂ ಚೆನ್ನಾಗಿ ಕುದಿಬೇಕು. ಇವಾಗ ಇದು ಚೆನ್ನಾಗಿ ಕುದ್ದಿದೆ. ಇದ್ರ ಜೊತೆಗೆ ನಾನು ಪನ್ನೀರು ಮತ್ತು ಹಸಿ ಬಟಾಣಿನ ಹಾಕೋತಾ ಇದ್ದೀನಿ. ಇದು ಹಾಕಿದ ಮೇಲೆ ಒಂದು ಒಳ್ಳೆ ಕಲರ್ ಕೊಡ್ತು ಅಂತಲೇ ಹೇಳ್ಬೋದು. ನಾನಿದು ಈ ಪ್ರಯತ್ನನ ಯಾವತ್ತೂ ಮಾಡಿರಲಿಲ್ಲ, ಡೈರೆಕ್ಟಾಗಿ ಪನ್ನೀರನ್ನ ಹಾಕ್ಬಿಡ್ತಾಯಿದ್ದೆ. ಇಲ್ಲ ಬರೀ ಎಣ್ಣೆ ಮತ್ತು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಂಡು ಫ್ರೈ ಮಾಡಿಬಿಟ್ಟು ಆನಂತರ ಹಾಕ್ತಾಯಿದ್ದೆ. ಇವತ್ತು ಹಸಿ ಬಟಾಣಿ ಸಹ ಪನ್ನೀರ್ನಲ್ಲಿ ಮಿಕ್ಸ್ ಮಾಡಿ, ಅಂದರೆ ಫ್ರೈ ಮಾಡಿ ಹಾಕಿರೋದ್ರಿಂದ ಒಂದೊಳ್ಳೆ ಚೆನ್ನಾಗಿ ಟೇಸ್ಟು ಸಹ ತುಂಬ ಚೆನ್ನಾಗಿತ್ತು. ಕೊನೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಇದರಲ್ಲೂ ಸಹ ಒಂದು 5-6 ಸಲ ಒಂದೆರಡು ನಿಮಿಷಗಳ ಕಾಲ ಕುದಿಬೇಕು. ಈ ಕುದಿಯೋದ್ರಿಂದ ಯಾವುದೇ ರೀತಿ ಪನ್ನೀರು ಬೆಂದೋಗ್ಬಿಡುತ್ತೆ ಅನ್ನೋದೇನು ಇರೋದಿಲ್ಲ, ಅದು ಹೇಗಿರುತ್ತೋ ಹಾಗೇ ಇರುತ್ತೆ. ಇದು ಲಾಸ್ಟ್ ಮೂಮೆಂಟಲ್ಲಿ ನಾನು ಕಸ್ತೂರಿ ಮೇಥಿ ಇದೆಯಲ್ವ, ಅದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಪುಡಿ ಮಾಡಿ ಕೊನೆಗೆ ಹಾಕೋತಾ ಇದ್ದೀನಿ. ಇದನ್ನು ಹಾಕಿ ಒಂದೊಳ್ಳೆ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿದ್ರೆ ರೆಡಿ ಆಯಿತು ಅಂತಲೇ ಹೇಳ್ಬೋದು. ಈ ಕಸ್ತೂರಿ ಮೇಥಿ ಹಾಕೋದ್ರಿಂದ ಒಂದೊಳ್ಳೆ ಟೇಸ್ಟು ಕೊಡುತ್ತೆ, ಹಾಗೆ ಕಲರು ಸಹ ತುಂಬಾ ಚೆನ್ನಾಗಿರುತ್ತೆ. ಈ ಚಿಕನ್ ಚಾಪ್ಸ್ ಮಾಡೋವಾಗೂ ಅಷ್ಟೇ ಈ ರೀತಿಯಾಗಿ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯೋ ತಿನ್ನೋದಕ್ಕೂ ಸಹ ಅಷ್ಟೇ ಅದ್ಭುತವಾದ ರುಚಿಯಾಗಿತ್ತು ಅಂತಲೇ ಹೇಳ್ಬೋದು. ಕೊನೆಗೆ ನಾನು ಪೂರಿನ ಲಟ್ಟಿಸಿಟ್ಕೊಂಡಿದ್ದೀನಿ, ಎಣ್ಣೆ ಸಹ ಕಾಯ್ದಿದೆ. ನಾನಿಲ್ಲಿ ಬಜ್ಜಿನ ಕರೆದಿದ್ದೆ ಈ ಎಣ್ಣೆಯಲ್ಲಿ, ಅದೇ ಎಣ್ಣೆಯಲ್ಲಿ ನಾನು ಪೂರಿ ಸಹ ಕರಿತಾ ಇದ್ದೀನಿ. ಇವಾಗ ಪೂರಿ ಸಹ ರೆಡಿ ಆಗುತ್ತೆ. ಮಕ್ಳಿಗೆ ಎಷ್ಟು ಬೇಕೋ ಅಷ್ಟು ಪೂರಿಗಳನ್ನ ಹಾಕಿ ಅವ್ರಿಗೆ ತಿನ್ನಿಸಿ ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡಿ ಕಳಿಸಿದ್ದಾಯಿತು. ಕೆಲವೊಂದು ಉಬ್ಕೋತವೆ, ಕೆಲವೊಂದು ಉಬ್ಬೋದೇ ಇಲ್ಲ. ಈ ರೀತಿಯಾಗಿ ಪನ್ನೀರ್ ಗ್ರೇವಿ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ, ತಿನ್ನೋದಕ್ಕೂ ಸಹ ಅಷ್ಟೇ ಚೆನ್ನಾಗಿತ್ತು. ನೀವು ಕೂಡ ಈ ಮೆಥಡಲ್ಲಿ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಲೈಕ್ ಮಾಡ್ತಾ ಇಲ್ಲ ಯಾರೂ, ಲೈಕ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಯಾರು ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ನೋಡಿ ಈ ರೀತಿಯಾಗಿ ಪನ್ನೀರ್ ಗ್ರೇವಿ ಹಾಗೆ ಪೂರಿ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನು ಆಗಿದ ತಕ್ಷಣ ಒಂದು ಪ್ಲೇಟ್ಗೆ ಸರ್ವ್ ಮಾಡಿ ಇದನ್ನು ನನ್ನ ಮಗನ ಬಾಯಿಗೆ ಹಾಕಿದೆ. ಅವನು ತಿಂದ್ಬಿಟ್ಟು ಅಲ್ಲೇ ಕಮೆಂಟ್ ಕೊಟ್ಬಿಟ್ಟ, ವಿತಿನ್ ಸೆಕೆಂಡಲ್ಲೇ ಸೂಪರ್ ಅಂತ ಅಂದ್ಬಿಟ್ಟು. ಮಕ್ಕಳು ಈ ರೀತಿಯಾಗಿ ಮಾಡಿಕೊಟ್ಟಾಗ ತಿಂದು ಅದಕ್ಕೊಂದು ಒಳ್ಳೆಯ ಕಮೆಂಟ್ಗಳು ಕೊಡ್ತಾರಲ್ಲ, ಅದು ತುಂಬ ಮನಸ್ಸಿಗೆ ಖುಷಿ ಕೊಡುವಂಥ ವಿಚಾರ ಆಗಿರುತ್ತೆ ತಾಯಂದ್ರಿಗೆ. ಇದಾಗಿತ್ತು ಈ ರೆಸಿಪಿ ವಿಡಿಯೋ. ಇದ್ರ ಜೊತೆಗೆ ನಾನಿಲ್ಲಿ ತುಳಸಿ ಹಬ್ಬದ ಒಂದು ವಿಡಿಯೋ ಸಹ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ತುಳಸಿ ಹಬ್ಬಕ್ಕೆ ಪ್ರತಿ ವರ್ಷವೂ ಸಹ ನಾನು ಬಾಗಿಲಲ್ಲಿ ತುಳಸಿಯ ಒಂದು ಬೃಂದಾವನದ ಒಂದು ರಂಗೋಲಿನ ಹಾಕಿ ಅದನ್ನು ಕಲರಿಂದ ನಾನು ಡೆಕೋರೇಷನ್ ಮಾಡುವಂಥ ನನಗೆ ಒಂದು ಅಭ್ಯಾಸ ಇದೆ. ನಾನು ತುಂಬ ವರ್ಷಗಳಿಂದ ಈ ರೀತಿಯಾಗಿ ಮಾಡ್ಕೋತಾ ಬಂದಿದ್ದೀನಿ. ನಾವು ಬೆಳಿಗ್ಗೆ ಎದ್ದು ಮುಡುಕ್ತೊರೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಸೊ ಹಂಗಾಗಿ ಸಿಂಪಲ್ಲಾಗಿ ಇಲ್ಲಿ ನಾನು ತುಳಸಿ ಹಬ್ಬನ ಮಾಡಿದೆ ಈ ವರ್ಷ. ಮೊದಲಿಗೆ ಬೆಟ್ಟದ ನೆಲ್ಲಿಕಾಯಿ ಇದನ್ನೆಲ್ಲ ತರಿಸಿಟ್ಕೊಂಡಿದ್ದೆ. ಮಾವಿನ ಸೊಪ್ಪು, ಬೆಟ್ಟದ ನೆಲ್ಲಿಕಾಯಿ ಕೊಂಬೆ ಎಲ್ಲ ಏನಿದೆ ಅದೆಲ್ಲ ತರಿಸಿಟ್ಕೊಂಡು ಹೂ ಸ್ವಲ್ಪ ಕಟ್ಟೋದು ಪೆಂಡಿಂಗ್ ಇತ್ತು, ಅದು ಸಹ ಕಟ್ಟಿ ಇಟ್ಕೊಂಡಿದ್ದೆ. ಇಲ್ಲಿ ರಾಧಾ ಕೃಷ್ಣನ ಒಂದು ವಿಗ್ರಹ ಇದೆ. ಇದು.
ಈ ವಿಗ್ರಹನ ನನ್ನ ಕಾಲೇಜ್ ಫ್ರೆಂಡ್ಸು ನನ್ನ ಮದುವೆಗೆ ಗಿಫ್ಟ್ ಮಾಡಿದರು. ಈ ರೀತಿಯಾಗಿ ಡೆಕೋರೇಷನ್ ಎಲ್ಲ ಮುಗೀತು. ಮುಗಿದ ಮೇಲೆ ಪೂಜೆನೆಲ್ಲ ಮಾಡಿಕೊಂಡೆ. ನೋಡಿ, ಈ ರೀತಿಯಾಗಿ ಸಿಂಪಲ್ಲಾಗಿ ಈ ಸಲ ಪೂಜೆನ ಮಾಡಿದೆ. ಎಷ್ಟು ಸಲ ದೀಪಾವಳಿ ಕಂಬ ಅಥವಾ ಬೆಳ್ಳಿ ದೀಪಗಳನ್ನೆಲ್ಲ ಇಟ್ಟು ನಾನು ಪೂಜೆನ ಮಾಡ್ತಾಯಿದ್ದೆ. ಈ ವರ್ಷ ನನಗೆ ಅಷ್ಟು ಟೈಮ್ ಇರಲಿಲ್ಲ. ಬೆಳಗ್ಗೆಗೆ ದೇವಸ್ಥಾನಕ್ಕೆ ಹೋಗೋ ಒಂದು ಕಾರಣ ಇರೋದ್ರಿಂದ ಪೂಜೆಗೆಲ್ಲ ನಾನು ಬೆಳಗ್ಗೆ ದೇವಸ್ಥಾನಕ್ಕೆ ಪೂಜೆಗೆ ಎಲ್ಲ ಪ್ರಿಪೇರ್ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಈ ರೀತಿ ಈ ಸಿಂಪಲ್ಲಾಗಿ ನಾನು ಪೂಜೆನ ಮಾಡಿಕೊಂಡೆ. ಸಿಂಪಲ್ಲಾಗಿದ್ದರೂ ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದೆ. ಪೂಜೆನೂ ಸಹ ತುಂಬ ಚೆನ್ನಾಗಿ ಆಯಿತು. ಏನು ಮಿರಾಕಲ್ ಅಂತ ಅಂದರೆ, ನಾನಿಲ್ಲಿ ಪೂಜೆಗೆ ತುಳಸಿ ಹಬ್ಬದ ದಿನ ಪ್ರತಿಯೊಬ್ಬರನ್ನು ಕರೆದು ಕುಂಕುಮ ಕೊಡ್ತೀನಿ. ಅಂದರೆ ನಮ್ಮ ಕ್ವಾರ್ಟರ್ಸಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೂ ಕರೆದು ಕುಂಕುಮ ಕೊಡ್ತಾಯಿದ್ದೆ. ಬಟ್ ನಂಗೆ ಇಲ್ಲಿ ಯಾರೂ ಇರಲಿಲ್ಲ. ಹಾಗೂ ನನಗೆ ಒಂದು ಐದಾರು ಜನ ಕುಂಕುಮಕ್ಕೆ ಬಂದರು, ಅಚಾನಕ್ಕಾಗಿ ಬಂದರು ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ video. Thank you for watching. Thank you.